ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಬಹುಜನ್ ಸಮಾಜ ಪಕ್ಷಕ್ಕೆ, ದಾದಾ ಸಾಹೇಬ್ ಕಾನ್ಶಿರಾಮ್ ಅವರಿಗೆ ಜೈ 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 ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
बहन जी आप संघर्ष करो,
हम तुम्हारे साथ हैं।
बहन जी आप संघर्ष करो,
हम तुम्हारे साथ हैं।
ಅಕ್ಕ ಮಾಯಾವತಿ ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ.
ಜಯವಾಗಲಿ.
ಮನ್.
ನೆಯ ಹುಟ್ಟುಹಬ್ಬ ಹಬ್ಬದ ಅಂಗವಾಗಿ ಬಹುಜನ್ ಸಮಾಜ ಪಕ್ಷದ ಜಿಲ್ಲಾ ಘಟಕದ ವತಿಯಿಂದ ಸರ್ಕಾರಿ BRIMS ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಗಿದ್ದೇವೆ. ಹಾಗೆಲ್ಲ ನಮ್ಮ ಜಿಲ್ಲಾ, ತಾಲೂಕಾ, ಅಸೆಂಬ್ಲಿ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ಅಕ್ಕ ಮಾಯಾವತಿಯವರ ಅರವತ್ತೊಂಬತ್ತನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತೇನೆ. ನನ್ನ ಹೆಸರು ಶಕ್ತಿಕಾಂತ್ ಬಾವಿಕೋಟಿ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ವತಿಯಿಂದ ಇವತ್ತು BRIMS ಆಸ್ಪತ್ರೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರಾದ ಅಕ್ಕ ಮಾಯಾವತಿ ಅವರ ಹುಟ್ಟುಹಬ್ಬ ನಿಮಿತ್ತ ಈ ಒಂದು ರೋಗಿಗಳಿಗೆ ಹಣ್ಣಂಪಲು ವಿತರಣೆ ಹಾಗೂ ಕೇಕ್ ಕಟ್ ಕಟ್ ಮಾಡುವ ಮೂಲಕ ನಾವು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ದೇಶದ ಬಹುಜನ ನಾಯಕಿ, ಅಧಿನಾಯಕಿ ಅಕ್ಕ ಮಾಯಾವತಿಯವರ ಈ ಒಂದು ಅರವತ್ತೊಂಬತ್ತನೆಯ ಹುಟ್ಟುಹಬ್ಬದ ನಿಮಿತ್ತ ಈ BRIMS ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೂ ಹಾಗೂ ಇಲ್ಲಿ ನೆರೆದಿರುವಂಥ ನಮ್ಮ ಎಲ್ಲ ಪಕ್ಷದ ಹಿರಿಯರು ಹಾಗೂ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಜ್ಞಾನೇಶ್ವರ್ ಸಿದ್ದಾರಿ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಪಕ್ಷದ ತಾಲೂಕಾಧ್ಯಕ್ಷರು ಮಹೇಶ್ ಬೋಲಾ ಅವರು, ಅದೇ ರೀತಿಯಾಗಿ ನಮ್ಮ ಪಕ್ಷದ ಭಾಲ್ಕಿ ಅಧ್ಯಕ್ಷರಾದ ಪ್ರದೀಪ್ ಅವರೇ, ಅದೇ ರೀತಿಯಾಗಿ ಔರಾದ್ನ ತಾಲೂಕಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಅವರೇ, ಈ ಎಲ್ಲರೂ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಎಲ್ಲ ಮುಖಂಡರುಗಳು ಹಾಗೂ ಇಲ್ಲಿನ ಸಿಟಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ವಿಜೃಂಭಣೆಯಿಂದ ನಮ್ಮ ರಾಷ್ಟ್ರೀಯ ಪಕ್ಷ ರಾಷ್ಟ್ರೀಯ ಪಕ್ಷ ಇದು ಒಂದು ಈ ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಅಕ್ಕ ಮಾಯಾವತಿಯವರ ಆ, ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುವ ಮೂಲಕ ವಿಜೃಂಭಣೆಯಿಂದ ಆರ್ಥಿಕ ಸಹಯೋಗ ಅಂಥೇಳಿ ನಾವು ಜನ ಕಲ್ಯಾಣಕಾರಿ ದಿವಸ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಈ ದೇಶದ ಸಂವಿಧಾನ ಹಾಗೂ ಈ ದೇಶದ ಬಹುಜನರಿಗೆ ಏನಾದರೂ ರಕ್ಷಣೆ ಒದಗಿಸೋದ್ರಲ್ಲಿ ಯಾರ್ದಾದ್ರೂ ಕೈ ಇದೆ ಅಂದ್ರೆ ಅದು ಕೇವಲ ಅಧಿನಾಯಕಿ ಅಕ್ಕ ಮಾಯಾವತಿ ಅವರು ಒಬ್ಬರೇ ಇದ್ದಾರೆ. ಅವರಿಗೆ ನಾವು ಕೋಟಿ ಕೋಟಿ ಇವತ್ತು ಶುಭಾಶಯಗಳನ್ನು ಕೊಡ್ತೀವಿ. ಈ ಮೂಲಕ ತಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಿದ್ದೀನಿ. ಇನ್ನು ಮುಂದೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಮಾತಾಡ್ತಾ ಇದ್ದಾರೆ. ಕಪಿಲ್ ಗೋಡ್ಬಲೇ ಜಿಲ್ಲಾಧ್ಯಕ್ಷ, ಬಹುಜನ ಸಮಾಜ ಪಕ್ಷ, ಬೀದರ್.
ಮಾಧ್ಯಮ ಮಿತ್ರರ ಹಬ್ಬ ಪ್ರಯುಕ್ತವಾಗಿ ತಮ್ಮೆಲ್ಲರಿಗೆ ಆರ್ಥಿಕ ಆರ್ಥಿಕ ಶುಭಾಶಯವನ್ನು ಹೇಳುತ್ತಾ, ಬಂಧುಗಳೇ, ಇವತ್ತಿನ ದಿವಸ ಬೀದರ್ ಜಿಲ್ಲೆಯಲ್ಲಿ BRIMS ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಪ ಹಂ- ಹಣ್ಣು ಹಂಪಲನ್ನು ವಿತರಣೆ ಮಾಡಲಿಕ್ಕೆ ಇವತ್ತು ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಅಕ್ಕ ಮಾಯಾವತಿಯವರ ಹುಟ್ಟುಹಬ್ಬ ಜನಕಲ್ಯಾಣ ದಿವಸ ಅಂತ ಹೇಳಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾ ಇದ್ದೀವಿ. ನಾವು ಈ ಪ್ರಿಂಟ್ ಮೀಡಿಯಾ ಮೂಲಕ ತಮಗೆ ಹೇಳಲು ಬಯಸುವುದೇನೆಂದರೆ, ಅಕ್ಕ ಮಾಯಾವತಿಯವರ ಶಾಸನ ಕಾಲದಲ್ಲಿ ಅಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರು, ಮುಸಲ್ಮಾನರು, ಕ್ರಿಸ್ತರು ಇವರಿಗೆಲ್ಲರಿಗೆ ರಕ್ಷಣೆ ಕೊಡುವಂತ ಕೆಲಸ ಅಕ್ಕ ಮಾಯಾವತಿಯವರು ಮಾಡಿದ್ದಾರೆ. ಇವತ್ತು ದೇಶದಲ್ಲಿ ಎಲ್ಲ ಕಡೆ ನೋಡ್ತಾ ಇದ್ದೀರಿ, ಸರ್ಕಾರ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಕೋಮುಗಲಭೆಗಳು, ಜಾತಿ ನಿಂದನೆಗಳು ಬಹಳಷ್ಟು ಕಡೆ ನಡೀತಾ ಇದ್ದಾವೆ. ಸೊ ಇದು ಎಲ್ಲ ತಡಿಲಿಕ್ಕೆ ಅಕ್ಕ ಮಾಯಾವತಿ ಅವರ ಅಧಿಕಾರದಲ್ಲಿ ಮಾಡಿ ತೋರಿಸಿದ್ದಾರೆ. ಅಲ್ಲಿರ್ತಕ್ಕಂಥ ಶೋಷಿತರಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಎಕರೆ ಭೂಮಿ ಹಂಚಿಕೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಬ್ಯಾಕ್ಲಾಗ್ ಹುದ್ದೆಗಳು ಸುಮಾರು ಮೂವತ್ತು ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡುವಂತ ಕೆಲಸ ಅಕ್ಕ ಮಾಯಾವತಿ ಅವರು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಪ್ರೈವೇಟೈಸ್ ಕಂಪನಿಗಳಲ್ಲಿ ಅಕ್ಕ ಮಾಯಾವತಿ ಅವರು ಎಸ್ ಸಿ ಎಸ್ ಟಿಗಳಿಗೆ ಮೂವತ್ತು ಪ್ರತಿಶತ ರಿಸರ್ವೇಶನ್ ಅನ್ನು ಕೊಡುವಂತ ಕೆಲಸ ಅಕ್ಕ ಮಾಯಾವತಿ ಅವರು ಮಾಡಿದ್ದಾರೆ. ಇಡೀ ದೇಶದಲ್ಲಿ ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಯಾವುದಾದ್ರೂ ಸಮಸ್ಯೆಗಳು ಆದಲ್ಲಿ, ಯಾವುದೇ ರಾಜ್ಯದಲ್ಲಾಗಿರ್ಲಿ, ಇವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳಾದಲ್ಲಿ ಯಾರಾದರೂ ಧ್ವನಿ ಎತ್ತುತ್ತಾರೆ ಅಂತಂದ್ರೆ ಅದು ಅಕ್ಕ ಮಾಯಾವತಿಯವರು ಎತ್ತಾರೆ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಈ ದೇಶದ ಈ ದೇಶ ಕಿ ಇಸ್ ದೇಶ ಕಿ ಮಜ್ಬೂರಿ ಹೈ ಬಹನ್ ಜಿ ಜರೂರಿ ಹೈ. ಇದು ಮಾತು ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಎಪ್ಪತ್ತೆಂಟು ವರ್ಷಗಳ ಕಾಲ ಆಯ್ತು ಈ ಕಾಂಗ್ರೆಸ್ ಮತ್ತು ಬಿಜೆಪಿಗಳು ದೇಶ ಆಳ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ದಲಿತರಿಗೆ ರಕ್ಷಣೆ ಇಲ್ಲ, ಇಲ್ಲಿರ್ತಕ್ಕಂಥ ಒ ಬಿ ಸಿಗಳಿಗೆ ರಕ್ಷಣೆ ಇಲ್ಲ, ಇಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ರಕ್ಷಣೆ ಇಲ್ಲ, ಇಲ್ಲಿರ್ತಕ್ಕಂಥ ಆ, ಕೂಲಿ ಕಾರ್ಮಿಕರಿಗೆ ರಕ್ಷಣೆ ಇಲ್ಲ. ನಿರುದ್ಯೋಗಿತನ ಯಥಾಸ್ಥಿತಿಯಲ್ಲಿ ಮತ್ತಿಷ್ಟು ಹೆಚ್ಚಳ ಆಗ್ತಾ ಇದೆ. ಎಲ್ಲಾ ರೀತಿಯಲ್ಲಿ ಬೆಲೆಗಳನ್ನು ಹೆಚ್ಚಳ ಆಗ್ತಾ ಇದೆ. ಇದ್ರ ಬಗ್ಗೆ ಒಬ್ಬರು ಧ್ವನಿ ಎತ್ತಾ ಇಲ್ಲ.
ವಿಧಾನಸಭೆಯಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ನಾವು ಮಾತಾಡ್ತಾ ನೋಡ್ತಾ ಇದ್ದೀವಿ, ಒಬ್ರು ಕೂಡ ಒಂದು ನಿರುದ್ಯೋಗಿ ಬಗ್ಗೆ ಆಗ್ಲಿ, ಅಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಬಜೆಟ್ಗಳ ಬಗ್ಗೆ ಯಾರು ಕರೆಕ್ಟಾಗಿ ಧ್ವನಿ ಎತ್ತಾ ಇಲ್ಲ. ಬಂಧುಗಳೇ, ಬಹಳ ದುಃಖನಿ ಮಾತದ. ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದೀನಿ, ಆದ್ರೆ ಇದು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಜಾರಿ ಆದ್ರೆ ಕೇವಲ ಇಪ್ಪತ್ತು ವರ್ಷದಲ್ಲಿ ಈ ದೇಶದ ಪ್ರಬುದ್ಧ ಭಾರತ ಆಗ್ತದೆ ಅಂತಕ್ಕಂಥ ಮಾತು ಬಾಬಾ ಸಾಹೇಬ್ ಹೇಳಿದರು. ಆದ್ರೆ ಇದು ದುಃಖದ ಸಂಗತಿ ಅಂತಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಪ್ಪತ್ತೆಂಟು ವರ್ಷ ಆದರೂ ಕೂಡ ನಮ್ಮ ದೇಶಕ್ಕೆ ಇಲ್ಲಿವರೆಗೂ ಕೂಡ ಪ್ರಬುದ್ಧ ಭಾರತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಇಲ್ಲಿ ಬಡವರು ಬಡವರಾಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಇವತ್ತು ಕಾಂಗ್ರೆಸ್ನವ್ರು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತಂತಕ್ಕಂಥ ಒಂದು ಜಾಥಾ ತಗೊಂಡು ಬಂದಿದ್ದಾರೆ. ಬಿಜೆಪಿದವರು ಭೀಮ ಸಂವಿಧಾನ ಜಾಥಾ ಅಂತಂತ ಅವ್ರು ತಗೊಂಡು ಬಂದಿದ್ದಾರೆ. ಸೊ ಇವರಿಬ್ಬರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳ ಓಟನ್ನು ಆ, ತೆಗೆದುಕೊಳ್ಳಿಕ್ಕೆ ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು ಅದಿಷ್ಟೇ ಮಾತ್ರ ಮಾಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು, ಇಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳು ಓಟನ್ನು ಪಡುವ ಪಡೆಯೋದು ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಇಲ್ಲಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡುವಂತ ಕೆಲಸ ಯಾವುದೇ ರೀತಿ ಮಾಡ್ತಾ ಇಲ್ಲ. ಅದಕ್ಕಾಗಿ ತಾವೆಲ್ಲರೂ ದಯವಿಟ್ಟು ಮಾಧ್ಯಮದ ಮೂಲಕ ನನ್ನೊಂದು ರಿಕ್ವೆಸ್ಟ್ ಏನಿದೆ ಅಂತಂದ್ರೆ, ಈ ದೇಶದಲ್ಲಿ ಈ ದೇಶದಲ್ಲಿ ಆ, ಬಾಬಾ ಸಾಹೇಬರು ಸಂವಿಧಾನದ ಬದ್ಧವಾಗಿ ಒಂದು ಪ್ರಾಮಾಣಿಕವಾಗಿ ಜಾರಿ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ದಾರೆ ಅಂತಂದ್ರೆ ಅದು ಏಕೈಕ ಯಾರಾದ್ರೂ ಇದ್ದಾರೆ ನಾಯಕಿ ಅಂತಂದ್ರೆ ಅಕ್ಕ ಮಾಯಾವತಿ ಅವರಿದ್ದಾರೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದೆ, ಎಂತೆಂತ ಗುಂಡಾ ರಾಜ್ಗಳನ್ನು ಖತಮ್ ಮಾಡಿಬಿಡ ಮಾಡ್ಲಿಕ್ಕೆ ಎಲ್ಲ ಎಲ್ಲ ರೀತಿಯಲ್ಲಿ ಕಾನೂನು ಜಾರಿ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಒಂದು ರಾಜಾಬಾಯಿ ಠಾಕೂರ್ ಅಂತಕ್ಕಂಥ ಒಂದು ದೊಡ್ಡ ರೌಡಿ ಅಂತವನಿಗೆ ಏನದ ಅಂತಂತಂದ್ರ ಅಲ್ಲಿ ತಡಿಪಾರ್ ಮಾಡೋಂಥ ಕೆಲಸ ಅಕ್ಕ ಮಾಯಾವತಿ ಅವ್ರ ಸರ್ಕಾರದಲ್ಲಾಗಿದೆ. ಅಲ್ಲಿರ್ತಕ್ಕಂಥ ಗುಂಡಾಗಳೆಲ್ಲ ಎಲ್ಲ ಓಡ್ ಹೋಗ್ಬಿಡ್ತಿದ್ರು ಬೈಂಜಿ ಅವ್ರು ಸಿ ಎಂ ಇದ್ದಾಗ. ಅಲ್ಲಿ ಒಬ್ಬರೇ ಬಡವ್ರ ಮ್ಯಾಗ, ಹಿಂದುಳಿದ ವರ್ಗದವ್ರ ಮ್ಯಾಗ, ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ, ಯಾವುದೇ ಸಣ್ಣ ಪುಟ್ಟ ಸಮುದಾಯಗಳ ಮೇಲೆ ಏನೇ ದೌರ್ಜನ್ಯ ದ- ದಬ್ಬಾಳಿಕೆ ನಡೀತಿರ್ಲಿಲ್ಲ. ಅದಕ್ಕಾಗಿ ಈ ದೇಶ ಮುಂದೆ ಪ್ರಬುದ್ಧ ಭಾರತ ಆಗ್ಬೇಕಾದ್ರೆ ಅದು ಅದಕ್ಕೆ ಯಾರಾದರೂ ಆ, ಮುಂದಾಳತ್ವ ತಗೊಂಡು ಹೋಗ್ತಕ್ಕಂಥ ಇವತ್ತು ಯಾರಾದ್ರೂ ಅದಾರ ಅಂದ್ರೆ ಅದು ಅಕ್ಕ ಮಾಯಾವತಿ ಅವರ. ಅದಕ್ಕ ತಾವು ಇವತ್ತು ಕಾನ್ಶಿರಾಮ್ಜಿ ಅವರು ಒಂದು ಮಾತು ಹೇಳಿದ್ದಾರೆ, Congress is a Congress is a cobra under the grass, B J P is a above cobra under the grass. We which more the dangerous political party. ಇವರಿಬ್ಬರು ಒಂದು ನಾಣ್ಯದ ಎರಡು ಮುಖಗಳಿದ್ದಾರೆ. ನೀವು ಇದರಿಂದ ಜಾಗೃತರಾಗಬೇಕು.
ಆಗಿರ್ತಕ್ಕಂಥ ಅಕ್ಕ ಮಾಯಾವತಿಯವರ ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ಇವತ್ತು ಎಲ್ಲರಿಗೆ ಹೇಳಬಯಸ್ತೇನೆ.
ಇವತ್ತು ಅಕ್ಕ ಮಾಯಾವತಿಯವರ ಅರವತ್ತೊಂಬತ್ತನೇ ಹುಟ್ಟುಹಬ್ಬ ನಿಮಿತ್ತ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಅಣ್ಣ ಕಪಿಲ್ ಗೋಡ್ಬೊಲೆ ಅವರು ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದ ಅಣ್ಣ ಜ್ಞಾನೇಶ್ವರ್ ಸಿಂಗಾರೆ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಶಶಿಕಾಂತ್ ಬಾವಿದೊಡ್ಡಿ ಅವರು ಆಗಿರ್ಬೋದು, ಆಮೇಲೆ ಎಲ್ಲ ತಾಲೂಕಿನ ಏನು ಅಸೆಂಬ್ಲಿ ಅಧ್ಯಕ್ಷರಾಗಿದ್ದಾರೆ ಹಾಗೂ ನಗರ ಘಟಕದ ಪದಾಧಿಕಾರಿಗಳಾಗಿದ್ದಾರೆ, ಅವರೆಲ್ಲರೂ ಸೇರಿ ಇವತ್ತಿನ ದಿನ ಅಕ್ಕ ಮಾಯಾವತಿಯವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ನಿಮಿತ್ತ ನಾವು ಬೀದರ್ ನಗರದ ಏನು ಸರ್ಕಾರಿ ಬ್ರೀಮ್ BRIMS ಆಸ್ಪತ್ರೆ ಇದೆ, ಅಲ್ಲಿ ರೋಗಿಗಳಿಗೆ ಒಂದು ಹಣ್ಣು ಹಂಪಲು ವಿತರಣೆ ಮಾಡಿ ನಂತರ ಒಂದು ಕೇಕ್ ಕಟ್ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಮಾಡೋ ಸಲುವಾಗಿ ಇಲ್ಲಿ ಎಲ್ಲರೂ ಆಗಮಿಸಿದ್ದೇವೆ. ಅದರ ಸಲುವಾಗಿ ತಮಗೆ ಏನು ಮಾಧ್ಯಮದವರು ಸಹಕಾರ ನೀಡಿದ್ದೀರಿ, ಅದರ ಸಲುವಾಗಿ ತಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ. ಆಮೇಲೆ ವಿಶೇಷವಾಗಿ ಬೀದರ್ ಜಿಲ್ಲೆಯ ಜನತೆಗೆ ಅಕ್ಕ ಮಾಯಾವತಿಯವರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಜೈ ಭೀಮ್, ಜೈ ಕಾನ್ಶಿರಾಮ್, ಜೈ ಬಿ ಎಸ್.
ತಮ್ಮ ಹೆಸರು ಸರ್? ತಮ್ಮ ಹೆಸರು ಹೇಳಿ.
ಮೂಲ ಬೀದರ್, ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ.
ಅಂತಕ್ಕಂಥ ಮಾತು ಈ ಸಂದೇಶ ಹೇಳುತ್ತಾ ಮತ್ತೊಮ್ಮೆ ಮಾಧ್ಯಮದವರಿಗೆ ಜೈ ಭೀಮ್, ಜೈ ಸಂವಿಧಾನ್. ನಮ್ಮ ಹೆಸರು ಜ್ಞಾನೇಶ್ವರ್ ಸಿಂಗಾರೆ, ನಾನು ಬಹುಜನ್ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿ.